ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ದಿನಾಲೂ ಬೆಳಗ್ಗೆ ಎದ್ರೆ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು, ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಏನು ಮಾಡೋದು ಅಂತ ಹೇಳಿ ಎಲ್ಲರಿಗೂ ಎಲ್ಲರ ಮನೆಯಲ್ಲಿ ಇದೇ ಯೋಚನೆ ಆಗಿರ್ತದೆ. ನಾನು ಹಾಗೆ ಅಂದ್ಕೊಂಡೆ. ಆದರೆ ಅದರಲ್ಲಿ ವೆಜಿಟೇಬಲ್ಸು ಜಾಸ್ತಿ ಇರಬೇಕು, ಟೇಸ್ಟಿನೂ ಇರಬೇಕು, ಹೆಲ್ದಿನೂ ಇರಬೇಕು, ಮಕ್ಕಳಿಗೆ ಕಡಿಮೆ ಎಣ್ಣೆಯಲ್ಲೇ ಮಾಡಿದ್ದಿರ್ಬೇಕಂತ ಹೇಳಿನೇ ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ನೀವು ದಿನಾಲೂ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಹಾಕಿಕೊಡ್ರಿ, ತುಂಬಾ ಇಷ್ಟಪಡ್ತಾರೆ. ಮಕ್ಕಳಿಗೆ ಅಷ್ಟೇ ಇಲ್ಲ, ದೊಡ್ಡವ್ರು ಕೂಡ ತುಂಬಾ ಫೇವ್ರೇಟ್ ಆಗ್ತದೆ. ನನ್ನ ರೀತಿಯೆಲ್ಲ ಖಂಡಿತ ಟ್ರೈ ಮಾಡಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ 2 ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡೇನಿ ರೀ. ಇದನ್ನು ನೀವು ಮೈದಾ ಹಿಟ್ಟಿನಲ್ಲಿ, ನಿಮಗೆ ಮೈದಾ ನಡೀತದಂದ್ರೆ ಮೈದಾ ಹಿಟ್ಟಿನಲ್ಲಿನೂ ಮಾಡ್ಬೋದು, ಅಥವಾ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನಾದರೂ ಹಾಕಿನೂ ಮಾಡ್ಬೋದು ರೀ. ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ಅಜ್ವಾನನ್ನು ಕೈಯಲ್ಲಿ ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ಅಜ್ವಾನ್ದು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಕೆಲವೊಬ್ರು ಇದನ್ನು ಓಮ್ ಕಾಳು ಅಂತಲೂ ಕರೀತಾರೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲೊಂದು 2 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಮಿಕ್ಸ್ ಮಾಡಿಕೊಂಡು ಈಗ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ಚಪಾತಿಗಿಂತನೂ ಇದನ್ನು ಗಟ್ಟಿಯಾಗಿಯೇ ಕಲಸ್ಬಿಟ್ಟು ತೊಗೋತೀನಿ ರೀ. ತುಂಬ ಸಾಫ್ಟ್ ಕಲಿಸ್ಬಾರ್ದು ರೀ ಇದನ್ನು ಹಿಟ್ಟು. ಸ್ವಲ್ಪ ಚಪಾತಿಗಿಂತ ಇದನ್ನು ಡೈಲಿ ಚಪಾತಿಗೆ ಏನು ಕಲಿಸ್ತೀವಲ್ಲ ಅದಕ್ಕಿಂತ ಒಂಚೂರು ಗಟ್ಟಿಯಾಗಿ ಕಲಿಸ್ಕೋಬೇಕು ರೀ ಇದನ್ನು. ನೋಡಿ, ಸ್ವಲ್ಪ ಗಟ್ಟಿನೇ ಇರ್ಬೇಕು. ಮತ್ತು ಸ್ವಲ್ಪ ಮೊದಲೇ ಫಸ್ಟ್ ಸಾಫ್ಟ್ ನೆನೆಸ್ಕೊಂಡ್ರೆ ಮತ್ತು ನೆನೆದ ಮೇಲೆ ತೀರಾ ಸಾಫ್ಟ್ ಆಗ್ತಾರೆ. ಮುಚ್ಚೊಂದು 10 ನಿಮಿಷ ತೆಗೆದಿಟ್ಟಿನಿ ರೀ ಅನ್ಕತಕ. ಈಗ ಪ್ಯಾನ್ಗೆ ನಾನು ಸಣ್ಣ ಸ್ಪೂನಿಂದನೇ 1 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆಯನ್ನು ಹಾಕಿದ್ದೀನಿ ರೀ. ಜೀರಿಗೆ ಫ್ರೈ ಆದಮೇಲೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನಿಮ್ಮ ಮನ್ಯಾಗ ಯಾವ್ಯಾವ ವೆಜಿಟೇಬಲ್ಸ್ ಅದ ಅವನ್ನ ಹಾಕ್ರಿ ನೋಡಿರಿ. ಅಥವಾ ನಿಮಗೆ ಯಾವ್ದು ಇದರಲ್ಲಿ ಇಷ್ಟ ಇಲ್ಲ ಅದನ್ನು ನೀವು ಸ್ಕಿಪ್ನು ಮಾಡ್ಬೋದು ರೀ. ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೀವು ಇಲ್ಲಿ ಬೀನ್ಸನ್ನು ಹಾಕ್ಬೋದು, ಪೀಸನ್ನು ಹಾಕ್ಬೋದು. ನೋಡಿ, ನಾನು ಇಲ್ಲೊಂದು ಸ್ವಲ್ಪ ಮನೇಲಿ ಮಾಡ್ಕೊಂಡಿರುವಂಥ ಪನ್ನೀರಿತ್ತು, ಅದನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಪ್ರೋಟೀನ್ ಇರುವಂಥ ಬ್ರೇಕ್ಫಾಸ್ಟನ್ನು ಆಗ್ತದೆ ಈ ರೀತಿ ಪನ್ನೀರ್ ಅದು ಹಾಕಿ ಮಾಡಿಕೊಟ್ರೆ. ನೋಡಿ, ಇಲ್ಲ ನೀವು ಪನ್ನೀರ್ ಇಲ್ಲ ಅಂದ್ರೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸಾರಿ ಕ್ಯಾರೆಟ್ ಅಷ್ಟನ್ನು ಹಾಕೋಬೋದು ರೀ. ಈಗ ನೋಡಿ, ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟೇ ಬೇಯಿಸ್ಕೊಂಡು ತೊಗೋತೀನಿ ರೀ. ಸ್ವಲ್ಪನೇ ಸ್ವಲ್ಪ ಬೇಯ್ದ್ರೆ ಸಾಕ್ರಿ. ನೋಡಿ, ತುಂಬಾ ಬೇಯಿಸ್ಕೋಬಾರ್ದು, ಆದಷ್ಟು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿನೇನ ಬೇಗನೆ ಬೇಯ್ತಾವೆ ಅವು. ನೋಡಿ, ಸ್ವಲ್ಪನೇ ಸ್ವಲ್ಪ ಸಾಫ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಇಲ್ಲೇ ನಾನೇನು ಮಾಡ್ತಾಯಿದ್ದೀನಿ, ಆಲೂಗಡ್ಡೆನ ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೀವು ಇಲ್ಲಿ ಹಸಿ ಬಟಾಣಿ ಹಾಕ್ಬೋದು, ಸ್ವೀಟ್ ಕಾರ್ನನ್ನು ಹಾಕ್ಬೋದು. ನೋಡಿ, ಮತ್ತು ನಿಮಗೆ ಯಾವ ವೆಜಿಟೇಬಲ್ ಬೀನ್ಸನ್ನು ಹಾಕ್ರಿ ನಡೀತದೆ, ಯಾವ ವೆಜಿಟೇಬಲ್ಸ್ ಇಷ್ಟನ ಆ ವೆಜಿಟೇಬಲ್ಸ್ ಹಾಕ್ರಿ. ಈಗ ನೋಡಿ, ಅದನ್ನು ಆಲೂಗಡ್ಡೆಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆಗಳನ್ನ ಹಾಕ್ತೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನಾಗಷ್ಟು, 1 ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ.
ಒಂದು ಸ್ಪೂನ್ ಆಗಷ್ಟೇ ಇಲ್ಲಿ ಆಮ್ಚೂರು ಪೌಡ್ರನ್ನ, ಸಣ್ಣ ಸ್ಪೂನಿಂದಾನೆ 1 ಸ್ಪೂನ್ ಆಗಷ್ಟು ಆಮ್ಚೂರು ಪೌಡ್ರನ್ನ ಹಾಕಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಲೋ ಫ್ಲೇಮ್ದಲ್ಲಿಟ್ಟೇ ಮಿಕ್ಸ್ ಮಾಡ್ಕೋತೀನಿ ರೀ. ಆ ಮಸಾಲೆ ಎಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ, ಒಂದು ಮಸಾಲೆ ಸೀದು ಹೋಗ್ಬಾರ್ದು ರೀ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ಇಲ್ಲಿ ಇನ್ನೂವರೆಗೂ ನಾನು ಉಪ್ಪನ್ನು ಹಾಕಿಲ್ಲ, ಉಪ್ಪನ್ನು ಹಾಕೋತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ, ಈಗ ಇದರ ಸ್ಟಫಿಂಗ ರೆಡಿ ಆಗ್ಯದ ರೀ. ಇದೆಲ್ಲನೂ ಮಿಕ್ಸ್ ಆಗೈತಿ ಮಸಾಲೆ ಜೊತೆ ಎಲ್ಲ. ನೋಡಿ, ಒಂದು ಮಸಾಲೆ ಹಾಕಿದ್ಮೇಲೆ ಒಂದು 2 ನಿಮಿಷ ಆಗಷ್ಟು ಲೋ ಫ್ಲೇಮ್ದಲ್ಲಿಟ್ಟೆ ಬೇಯಿಸ್ಬಿಟ್ಟು ತೊಗೊಂಡಿನಿ ರೀ. ಈ ಗ್ಯಾಸನ್ನು ಆಫ್ ಮಾಡಿ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ನೋಡಿರಿ, 10 ನಿಮಿಷ ಆಗಿದ್ರೆ ಹಿಟ್ಟನ್ನು ನೆಂದಿರ್ತದೆ ರೀ. ನೋಡಿ, ಇಷ್ಟಂದ್ರೂ ಮತ್ತು ನೋಡಿರಿ ತುಂಬಾ ಅದಕ್ಕೆ ಫಸ್ಟ್ ಸಾಫ್ಟ್ ಕಲ್ಸ್ಕೊಬಾರ್ದು ರೀ ಹಿಟ್ಟು, ಸ್ವಲ್ಪ ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು. ಈಗ ಚಪಾತಿಗೆ ಎಷ್ಟು ಉಳ್ಳಿ ತೊಗೊಂಡಿರ್ತೀವಲ್ಲ ಹಿಟ್ಟನ್ನು ಅಷ್ಟನ್ನೇ ನಾನು ಈಗ ಉಳ್ಳಿಗಳನ್ನ ಮಾಡಿ ತೊಗೋತೀನಿ ನೋಡಿರಿ. ನೋಡಿ, 5 ಚಪಾತಿ ಉಳ್ಳಿಗಳನ್ನ ಚಪಾತಿಗೆ ಎಷ್ಟು ಡೈಲಿ ತೊಗೊಂಡಿರ್ತೀವಲ್ಲ ಅಷ್ಟನ್ನೇ ತೊಗೊಂಡಿದ್ದೀನಿ ನೋಡಿ. ಈಗ ಉಳ್ದಿದ್ದನ್ನು ಏನು ಮಾಡ್ತೀನಿ, ಒಮ್ಮೆಲೆ ಇದೇ ರೀತಿ ರೆಡಿ ಮಾಡಿ ಇಟ್ಕೋತೀನಿ ನೋಡಿ. ಒಮ್ಮೆಲೆ ರೆಡಿ ಮಾಡ್ಕೊಂಡಿನಿ. ಈಗ ಒಂದನ್ನು ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ಒಂದೊಂದು ಕತಕ ಸೈಡಿಗೆ ಇಡ್ತೀನಿ ನೋಡಿ. ಇದನ್ನು ತೆಳವಾಗಿಯೇ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ಇಲ್ಲ ನಮ್ಗೆ ಮೈದಾ ಹಿಟ್ಟು ನಡೀತದಂದ್ರೆ ನೀವು ಮೈದಾ ಹಿಟ್ಟಿನಲ್ಲೂ ಮಾಡ್ಕೋರಿ, ಇಲ್ಲ ಒಂದು ಬಟ್ಲು ಮೈದಾ ಹಿಟ್ಟು ಒಂದು ಬಟ್ಲು ಗೋಧಿ ಹಿಟ್ಟು ಹಾಕಿನೂ ಮಾಡ್ಕೋಬೋದು ರೀ, ನಡೀತದೆ. ನೋಡಿ, ತೆಳವಾಗಿ ನೋಡಿ ಲಟ್ಟಿಸ್ಬಿಟ್ಟು ತೋರ್ಸೀನಿ ನೋಡಿರಿ. ಒಂದನ್ನು ಲಟ್ಟಿಸ್ಬಿಟ್ಟು ನೋಡಿ ಈ ರೀತಿ ಸ್ವಲ್ಪ ಅದ್ರ ಮೇಲೆ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಒಂದ್ರ ಸೈಡಿಗೆ ಒಂದ್ರ ಮೇಲೆ ಒಂದು ಮಾಡಿ ಇಟ್ಕೋತೀನಿ ರೀ. ನಾ ಈಗ ನಿಮಗೆ ಒಂದನ್ನೇ ಲಟ್ಟಿಸಿ ತೋರಿಸ್ತೀನಿ ರೀ ಫಸ್ಟ್. ನೋಡಿ, ತೆಳವಾಗಿನೇ ಲಟ್ಸ್ಕೋಬೇಕ್ರಿ, ದಪ್ಪ ದಪ್ಪ ಏನು ಬೇಡ. ನೋಡಿ, ಈ ರೀತಿ ತೆಳವಾಗಿ ಲಟ್ಸಿದ್ದು ಆ ಉಳ್ದು ಈಗ ಒಂದು ಲಟ್ಸಿನಲ್ರಿ, ಉಳ್ದಿದ್ದನ್ನು ನಾಲ್ಕನ್ನು ಲಟ್ಸ್ಕೋತೀನಿ. ಬಟ್ ಅವು ಒಂದ್ರ ಮೇಲೆ ಒಂದು ಅಂಟ್ಕೋಬಾರ್ದು ಅಂತೇಳಿ ಈ ರೀತಿ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಇವನ್ನ ಇಡ್ತೀನಿ ರೀ. ಉಳ್ದಿದ್ದನ್ನು ಲಟ್ಟಿಸಿ ರೆಡಿ ಮಾಡ್ಕೋತೀನಿ ರೀ ನಾನೀಗ. ನೋಡಿ, ಉಳ್ದಿದ್ದನ್ನು ಲಟ್ಟಿಸಿ ರೆಡಿ ಮಾಡ್ಕೊಂಡಿನಿ. ಇದು ಲಾಸ್ಟ್ನೇದು ರೀ. ಈಗ ಇದಕ್ಕೆ ಏನು ಮಾಡ್ಬೇಕು ರೀ, ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಮತ್ತು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಒಂದ್ರ ಮೇಲೆ ಒಂದು ಈ ರೀತಿ ಇಡ್ಬೇಕು ರೀ. ಅಂದ್ರೆ ಇವೇನು ಮಾಡ್ತಾವೆ, ಈ ರೀತಿ ಇಡೋದ್ರಿಂದ ಪದ್ರ ಪದ್ರ ಆಗಿ ಬರ್ತಾವೆ ಅಂತ ಹೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ ರೀ ನಾನು. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಈ ರೀತಿ ಮಾಡ್ಕೊಂಡು. ನೋಡಿ, ಎಲ್ಲದಕ್ಕೂ ಸೇಮ್ ಸ್ವಲ್ಪ ಸ್ವಲ್ಪ ಎಣ್ಣೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ಆ ಲಟ್ಸಿದ್ದನ್ನೇ ಎಲ್ಲ ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೋತೀನಿ ರೀ ನಾನು. ನೋಡಿ, ಆಮೇಲೆ ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ರೀ, ಪದ್ರ ಪದ್ರ ಬಿಡ್ತದೆ ರೀ ಅದು. ಅದಕ್ಕೆ ಹಿಟ್ಟು ಎಣ್ಣೆ ಹಿಟ್ಟು ಎಣ್ಣೆ ಈ ರೀತಿ ಹಚ್ಬೇಕು ರೀ. ನೋಡಿ, ಈ ರೀತಿ ಮಾಡಿ ರೋಲ್ ಮಾಡ್ಕೊಳ್ಳೋದ್ರಿ. ನೋಡಿ, ನಿಮಗೆ ಮಕ್ಕಳಿಗೆ ಚೀಸ್ ಇಷ್ಟ ಅಂದ್ರೆ ಇಲ್ಲಿ ಸ್ಟಫಿಂಗ್ನಲ್ಲಿ ಚೀಸನ್ನು ಯೂಸ್ ಮಾಡ್ಬೋದು ರೀ ನೀವು. ನೋಡಿ, ಈ ರೀತಿ ಸೈಡಿಂದ ಎಷ್ಟು ಕಟ್ ಮಾಡ್ಕೋತೀನಿ.
ನೋಡಿ, ನಾನು ನಿಮ್ಗೆ ಕಟ್ ಮಾಡಿ ಪದ್ರ ಪದ್ರ ಯಾವ ರೀತಿ ಬಂದಿರ್ತದೆ ಅಂತೇಳಿ ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿರ್ತಾವೆ ನೋಡಿ. ಈ ರೀತಿ ಆಗಿರ್ತದೆ ನೋಡಿ. ಈಗ ಇಷ್ಟಷ್ಟೇ ಮಾಡಿಕೊಂಡು ಒತ್ತಿಬಿಟ್ಟು ಈ ರೀತಿ ಉಳ್ಳಿಗಳನ್ನ ಮಾಡ್ಕೊತೀನಿ ನೋಡಿರಿ ಎಲ್ಲವನ್ನು. ನೋಡಿ, ಇದೇ ರೀತಿ ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡಿ ಇಟ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅವನ್ನ. ನೋಡಿ, ಒಮ್ಮೆಲೆ ಈಗ ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ ನೋಡಿರಿ. ಈಗ ಎಷ್ಟು ನೀಟಾಗಿ ಪದ್ರ ಪದ್ರ ಆಗಿನೇ ಬರ್ತವೆ ನೋಡಿ. ಈ ರೀತಿ ಮಾಡ್ಕೊಂಡ್ಮೇಲೆ ಇದನ್ನು ತುಂಬ ನೋಡಿರಿ ಭಾರ ಹಾಕ್ತೀನಿ, ಸಾವಕಾಶ ಲಟ್ಸ್ಕೋಬೇಕ್ರಿ, ಅಂದ್ರೆ ಅಷ್ಟೇ ಪದ್ರ ಉಳಿತಾವ್ರಿ ನೋಡಿ. ಅಷ್ಟೇ ಸಾವಕಾಶ ಭಾರ ಹಾಕೋದಿಲ್ಲ ರೀ ಅದನ್ನು. ಆ ರೀತಿ ನೀಟಾಗಿ ನೋಡಿರಿ ಇಷ್ಟಿಷ್ಟೇ ಲಟ್ಸ್ಕೊಂಬಿಡೋದು. ನಿಮ್ಗೆ ತೋರಿಸ್ತೀನಿ ನೋಡಿರಿ, ಅದ್ರೊಳಗೆ ಪದ್ರನು ಸಾವಕಾಶ ಇದ್ರೊಳಗಿಂದ ಹೆಂಗೆ ಕಾಣ್ತಾವೆ ನೋಡಿರಿ. ನೋಡಿರಿ, ಇದೇ ರೀತಿ ಇದ್ರೆ ಅವು ಪದ್ರ ಬಿಡ್ತಾವೆ. ಅದಕ್ಕೆ ಇದೇ ರೀತಿ ಭಾರ ಹಾಕಿ ಲಟ್ಟಿಸ್ಬಾರ್ದು ರೀ. ಒಮ್ಮೆಲೆ ಒಂದು ನಾಲ್ಕೈದು ಲಟ್ಸ್ಕೊಂಡಿದ್ದೀನಿ ನೋಡಿ ಎಲ್ಲವನ್ನು. ನೋಡಿರಿ, ನಾ ಅದೇನು ಹೇಳ್ತಿದ್ದೀನಿ, ಸಾವಕಾಶ ಲಟ್ಸ್ಕೊಳ್ಳೋದ್ರಿ, ಭಾಳ ಭಾರ ಹಾಕಿ ಲಟ್ಸೋದಿಲ್ಲ. ಈಗ ಸ್ಟಫಿಂಗ್ ರೆಡಿ ಆಗಿದ್ರೆ ಎಲೆ ತಕ್ಕಂಗೆ ನೋಡಿಕೊಂಡು ಸ್ಟಫಿಂಗ್ ಹಾಕ್ರಿ. ನೋಡಿ, ನಾನು ನಿಮಗಿಲ್ಲಿ ಒಂಥರ ಮೂರು ಮೂಲಿಗತ್ಲೆ ಮಡಚೋದನ್ನು ಹೇಳ್ಕೊಡ್ತೀನಿ. ಇಲ್ಲ ನಮಗೆ ಇದೇನು ಬರಲ್ಲ, ಈಸಿ ಅನ್ಸಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಮೋದಕ್ ಥರ ಮಡಚ್ಕೊಂಡು ಅಥವಾ ಈಗ ಕಚೋರಿ ಮಾಡೋಕ್ಕದು ಮಡಿಚಿ ಇದನ್ನ ಮಾಡ್ತಾರಲ್ಲ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದು ಆ ರೀತಿಯೂ ಮಾಡ್ಕೊಬೋದು. ಇದು ನೋಡ್ಕೊರಿ, ತುಂಬಾ ಈಸಿ ಅದ. ಈ ರೀತಿ ಟ್ರ್ಯಾಂಗಲ್ ಶೇಪ್ ಗತ್ಲೆನೂ ಕಾಣ್ತದೆ, ಈ ರೀತಿಯೂ ಮಾಡ್ಕೋಬೋದು. ಅಥವಾ ನಿಮಗೆ ಯಾವ ರೀತಿ ಈಸಿನೋ ಆ ರೀತಿಯೂ ನೀವು ಸ್ಟಫಿಂಗನ್ನು ಮಾಡ್ಕೋಬೋದು. ಅಥವಾ ಇದನ್ನು ಪಾಕೆಟ್ ಥರ ಸ್ಕ್ವೇರ್ ಥರ ಎಲ್ಲ ಥರ ನಾಲ್ಕು ಸೈಡ್ ಫೋಲ್ಡ್ ಮಾಡಿನೂ ಆ ರೀತಿಯೂ ಮಾಡ್ಕೋಬೋದು ನೋಡಿರಿ. ನೋಡಿ, ಈ ರೀತಿ ಮಡ್ಸ್ಕೊಂಡ್ಬಿಟ್ಟು ಮತ್ತೆ ಈ ರೀತಿ ನೋಡಿರಿ ನೀಟಾಗಿ ಫೋಲ್ಡ್ ಮಾಡ್ತೀನಿ ರೀ. ನೋಡಿ, ಈ ರೀತಿ ಟ್ರ್ಯಾಂಗಲ್ ಶೇಪ್ದಲ್ಲಿ ಬರ್ತಾವಂತ ಹೇಳಿ ನಾನು ಮೂರು ಮೂಲಿ ಮಡಚಿಬಿಟ್ಟು ಮತ್ತೆ ಹಿಂಗೆ ಮಾಡ್ಕೊಂಡಿದ್ದೀನಿ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನಿಮಗಿದು ಸ್ವಲ್ಪ ಈಸಿ ಅನ್ಸಲ್ಲ ಅಂತಂದ್ರೆ ನಿಮಗೆ ಯಾವ ರೀತಿ ಈಸಿ ಆಗ್ತದೆ ನೀವು ಆ ರೀತಿ ಫೋಲ್ಡ್ ಮಾಡ್ಕೊರಿ, ನಡೀತದೆ ನೋಡಿ. ಸ್ಕ್ವೇರ್ ಶೇಪ್ದಲ್ಲಿನೂ ಮಡ್ಸ್ಕೊಬೋದು ರೀ ಇದನ್ನು. ನೋಡಿ, ಒಂದು ನಡು ಸೆಂಟ್ರಲ್ಲಿ ಎಷ್ಟು ಮಡಚಿಬಿಟ್ಟು ಆಮೇಲೆ ಒಂದು ಸೈಡ್ ಈ ರೀತಿ ಮಡ್ಚ್ಕೋಬೇಕ್ರಿ ಇದನ್ನು. ಆಮೇಲೆ ನೋಡಿರಿ ಮತ್ತೆ ಏನಾಗ್ತೈತಿ, ಬೇಯೋ ಮುಂದೆನೂ ಅದು ಬಿಡಬಾರ್ದು ಪದರ ಅಂಥೇಳಿ ಈ ರೀತಿ ನೋಡಿ ಫೋಲ್ಡ್ ಮಾಡಿಬಿಡ್ತೇನೆ ರೀ ಅದನ್ನು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಎರಡನ್ನು ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಇಲ್ಲ ನಿಮಗೆ ಎಣ್ಣೆ ನಡೀತದ ಅಂತಂದ್ರೆ ನೀವು ಇದನ್ನು ಡೀಪ್ ಫ್ರೈ ಮಾಡ್ಕೊತೀನಿ ರೀ. ಸ್ವಲ್ಪ ಎಣ್ಣೆ ಅಂದ್ರೆ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಬೋದು. ಇಲ್ಲ ನಮ್ಗೆ ಒಟ್ಟೆನೇ ಎಣ್ಣೆ ಬೇಡ ಅಂದ್ರೆ ನೀವು ಇದನ್ನು ಸ್ಟೀಮ್ ಮಾಡ್ಕೊಂಡು ತಿನ್ನಿರಿ, ಟೇಸ್ಟಿನೂ ಇರ್ತದೆ, ಹೆಲ್ದಿ. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡಿರಿ. ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಬಿಟ್ಟು ತೋರ್ಸಕ್ಕಿದ್ದೀನಿ ರೀ. ಪ್ಯಾನಿಗೆ ನಾನು ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಕಡಿಮೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೆ ನೋಡಿರಿ. ಈ ರೀತಿ ನೋಡಿರಿ ಬೇಯಿಸ್ಬಿಟ್ಟು ಕಡಿಮೆ ಎಣ್ಣೆ ಬಳಸಿನೇ ಹೆಲ್ದಿಯಾಗಿ ಮಾಡ್ಬೇಕಂತೇಳಿ ನಾನು ಬೇಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೇಲೆ ಇನ್ನೊಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿರಿ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ.
ನೋಡಿರಿ ಈ ಸಲ ಈ ರೀತಿ ಬ್ರಷ್ನಿಂದ ಏನು ಮಾಡ್ತೀನಿ, ಎಣ್ಣೆನ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡೀನಿ ರೀ. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ತಿರುಗಿಬಿಟ್ಟು ಬೇಯಿಸೋರು. ನೋಡಿ, ಕೆಂಪಗೆ ಅಷ್ಟು ಕ್ರಿಸ್ಪಿಯಾಗಿನೂ ಬಂದಿರ್ತಾವೆ. ಮತ್ತು ನೋಡಿರಿ, ಈ ಸೈಡ್ ಎರಡೂ ಸೈಡ್ ಬೇಯ್ದ ಮೇಲೂ ಆ ಸೈಡ್ ಸೈಡ್ ಏನಿರ್ತೈತಲ್ಲ ಆ ರೀತಿನೂ ನೀಟಾಗಿ ಮಾಡಿಕೊಂಡು ಎಲ್ಲ ಸೈಡ್ದಿಂದನೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ಇಲ್ಲಾಂದ್ರೆ ಹಿಟ್ಟು ಹಸಿ ಉಳಿತಿರ್ತದೆ ರೀ. ನೋಡಿ, ನಾನು ಎಲ್ಲ ಸೈಡ್ ನೋಡಿರಿ, ಎಲ್ಲ ಕಡೆ ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬಂದಾವೆ ನೋಡಿರಿ. ಇದರಲ್ಲಿ ಏನು ರವೆ ಹಾಕಿಲ್ಲ, ಕಡಲೆ ಹಿಟ್ಟು ಹಾಕಿಲ್ಲ, ಏನೂ ಹಾಕಿಲ್ಲ ಅಂದ್ರೆ ಎಷ್ಟು ಕ್ರಿಸ್ಪಿಯಾಗಿ ಬಂದಾವೆ. ಎಲ್ಲ ಸೈಡ್ದಿಂದ ನೀಟಾಗಿ ಬೇಯಿಸ್ಬಿಟ್ಟನೆ ತೊಗೋರಿ ನೀವು. ನೋಡಿ, ಒಂದು ಸ್ವಲ್ಪ ಆರಲಿ ರೀ, ನಾನು ನಿಮಗೆ ಮುರಿದು ಬಿಟ್ಟನ್ನು ತೋರಿಸ್ತೀನಿ. ಒಂಚೂರು ಎಣ್ಣೆನೂ ಹಿಡ್ದಿಲ್ಲ ನೋಡಿರಿ. ಇಲ್ಲ ನಮ್ಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊಂಡು ತಿನ್ನಿರಿ. ಒಟ್ಟನೆ ಎಣ್ಣೆ ಬೇಡ ಅಂದ್ರೆ ನೀವು ಏನು ಮಾಡಿರಿ, ಸ್ಟೀಮ್ ಮಾಡ್ಕೊಂಡು ತಿನ್ನಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ, ಕ್ರಿಸ್ಪಿನೂ ಅದ, ಪದ್ರ ಪದರಾಗಿನೂ ಇರ್ತದೆ. ನೋಡಿ, ಮುರಿದು ಬಿಟ್ಟನ್ನು ತೋರಿಸ್ತೀನಿ ನೋಡಿರಿ. ನೋಡಿರಿ, ಇಲ್ಲ ನಿಮ್ಮ ಮಕ್ಳಿಗೆ ಚೀಸ್ ಇಷ್ಟ ಅಂದ್ರೆ ನೀವು ಒಳಗಡೆ ಚೀಸನ್ನಾದ್ರೂ ಹಾಕಿ ಚೀಸ್ ಕ್ಯೂಬ್ಸನ್ನು ಹಾಕ್ಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಕಲರ್ಫುಲ್ಲಾಗಿ, ಟೇಸ್ಟಿಯಾಗಿ ಬಂದವು. ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆ ತಿನ್ಬೋದು, ಅಥವಾ ಕೆಲವರು ಮಯೋನೀಸ್ ಇಷ್ಟಪಡ್ತಾರೆ ಅದ್ರ ಜೊತೆನೂ ತಿನ್ಬೋದು. ದಿನಾಲು ಇಡ್ಲಿ, ದೋಸೆ, ಅವಲಕ್ಕಿ, ಉಪ್ಪಿಟ್ಟು ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿ ಖಂಡಿತ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.